ನಿಮ್ಮ ಮೊದಲ ಪ್ರಶ್ನೆ, ಹುಡುಗಿಯರು ಪುರುಷರಲ್ಲಿ ಯಾವ ಗುಣಗಳನ್ನು ಹೆಚ್ಚು ಇಷ್ಟಪಡುತ್ತಾರೆ? ಆಪ್ಷನ್ಸ್ ಎ ಗುಣ, ಬಿ ಬುದ್ಧಿವಂತಿಕೆ, ಸಿ ಹಣ ಮತ್ತು ಡಿ ಹಾಸ್ಯದ ಮಾತು. ಸರಿಯಾದ ಉತ್ತರ ಆಪ್ಷನ್ ಡಿ ಹಾಸ್ಯದ ಮಾತು. ಹುಡುಗಿಯರು ಪುರುಷರಲ್ಲಿ ಅವರ ಹಾಸ್ಯದ ಮಾತುಗಳನ್ನು ಇಷ್ಟಪಡುತ್ತಾರೆ ಎಂದು ಒಂದು ಅಧ್ಯಯನ ಹೇಳಲಾಗಿದೆ. ಪ್ರಶ್ನೆ ಎರಡು, ಹತ್ತು ಗಿಡಗಳನ್ನು ನೆಟ್ಟರೆ ಯಾವ ದೇಶದಲ್ಲಿ ಸರ್ಕಾರಿ ಕೆಲಸ ಸಿಗುತ್ತದೆ? Options A Antarctica, B Netherland, C Philippines ಮತ್ತು ಡಿ ಕೆನಡಾ. ಸರಿಯಾದ ಉತ್ತರ ಆಪ್ಷನ್ ಸಿ ಫಿಲಿಪೈನ್ಸ್. ಹತ್ತು ಗಿಡಗಳನ್ನು ನೆಟ್ಟು ಬೆಳೆಸಿದರೆ ಫಿಲಿಪೈನ್ಸ್ ದೇಶದಲ್ಲಿ ಸರ್ಕಾರಿ ಕೆಲಸ ಸಿಗುವುದಾಗಿ ಆ ಸರ್ಕಾರ ಘೋಷಿಸಿದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಯಾವ ತರಕಾರಿ ಡೆಂಗ್ಯೂ ಜ್ವರದಿಂದ ನಮ್ಮನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ? ಆಪ್ಷನ್ಸ್ ಎ ಬೆಳ್ಳುಳ್ಳಿ, ಬಿ ಈರುಳ್ಳಿ, ಸಿ ಬೀನ್ಸ್ ಮತ್ತು ಡಿ ಬೀಟ್ರೂಟ್. ಸರಿಯಾದ ಉತ್ತರ ಆಪ್ಷನ್ ಎ ಬೆಳ್ಳುಳ್ಳಿ. ಬೆಳ್ಳುಳ್ಳಿಯು ಪ್ರತಿದಿನ ತೆಗೆದುಕೊಳ್ಳುವುದರಿಂದ ನಮ್ಮನ್ನು ಡೆಂಗ್ಯೂ ಜ್ವರದಿಂದ ಕಾಪಾಡಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಐದು, ರಾತ್ರಿಯಲ್ಲಿ ಯಾವ ತರಕಾರಿ ತಿನ್ನುವುದು ದೇಹಕ್ಕೆ ಒಳ್ಳೆಯದಲ್ಲ? ಆಪ್ಷನ್ಸ್ ಎ ಗೆಡ್ಡೆಕೋಸು, ಬಿ ಬ್ರಾಕಲಿ, ಸಿ ಆಲೂಗಡ್ಡೆ ಮತ್ತು ಡಿ ಸೋರೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರಾಕಲಿ. ರಾತ್ರಿಯಲ್ಲಿ ಬ್ರಾಕಲಿ ತರಕಾರಿಯನ್ನು ತೆಗೆದುಕೊಳ್ಳುವುದರಿಂದ ಅಜೀರ್ಣತೆಯ ವ್ಯವಸ್ಥೆ ಕಾಡತೊಡಗುತ್ತದೆ ಮತ್ತು ಗ್ಯಾಸ್ಟ್ರಿಕ್ ಅನ್ನು ಅನುಭವಿಸಬೇಕಾಗುತ್ತದೆ. ಪ್ರಶ್ನೆ ಆರು, ಮಧುಮೇಹ ಕಡಿಮೆ ಮಾಡುವ ತರಕಾರಿ ಯಾವುದು? ಆಪ್ಷನ್ಸ್ ಎ ಟೊಮೊಟೊ, ಬಿ ನುಗ್ಗೆಕಾಯಿ, ಸಿ ಸಾಂಬಾರ್ ಸೌತೆ ಮತ್ತು ಡಿ ಎಲೆಕೋಸು. ಸರಿಯಾದ ಉತ್ತರ ಆಪ್ಷನ್ ಡಿ ಎಲೆಕೋಸು. ತಿಂಗಳಿಗೆ ಎರಡು ಬಾರಿಯಾದರೂ ಎಲೆಕೋಸು ತೆಗೆದುಕೊಳ್ಳುವುದರಿಂದ ಮಧುಮೇಹಿಗಳಿಗೆ ಅವರ ಕಾಯಿಲೆ ಕಡಿಮೆಯಾಗಲು ಸಹಾಯ ಮಾಡುತ್ತದೆ. ಪ್ರಶ್ನೆ ಏಳು, ಹಲ್ಲು ಶುದ್ಧ ಮಾಡಲು ಸಹಾಯ ಮಾಡುವ ತರಕಾರಿ ಯಾವುದು? Options A beans, B carrot, C ಮೂಲಂಗಿ ಮತ್ತು ಡಿ ಈರುಳ್ಳಿ.
ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾರೆಟ್. ಹಲ್ಲು ಶುದ್ಧ ಮಾಡಲು ಕ್ಯಾರೆಟನ್ನು ಪ್ರತಿದಿನ ಬಳಸುವುದರಿಂದ ಸಹಕಾರಿಯಾಗುತ್ತದೆ. ಪ್ರಶ್ನೆ ಎಂಟು, ಜೀವನದಲ್ಲಿ ಎಂದೂ ನೀರನ್ನು ಕುಡಿಯದ ಪ್ರಾಣಿ ಯಾವುದು? ಆಪ್ಷನ್ಸ್ ಎ ಆಸ್ಟ್ರಿಚ್, ಬಿ ಕಪ್ಪೆ, ಸಿ ಕಾಂಗರು ಮತ್ತು ಡಿ ಹಾವು. ಸರಿಯಾದ ಉತ್ತರ ಆಪ್ಷನ್ ಸಿ ಕಾಂಗರು. ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪ್ರಾಣಿಯಾದ ಕಾಂಗರು ಎಂದಿಗೂ ನೀರನ್ನು ಕುಡಿಯುವುದಿಲ್ಲ. ಪ್ರಶ್ನೆ ಒಂಬತ್ತು, ಯಾವ ದೇಶದಲ್ಲಿ ಒಂದು ಆನೆ ಕೂಡ ಕಾಣಸಿಗುವುದಿಲ್ಲ? Options A Egypt, B South Korea, C Antarctica ಮತ್ತು ಡಿ ನೇಪಾಳ. ಸರಿಯಾದ ಉತ್ತರ ಆಪ್ಷನ್ ಎ ಈಜಿಪ್ಟ್. ಈಜಿಪ್ಟ್ ದೇಶದಲ್ಲಿ ನಿಮಗೆ ಒಂದು ಆನೆ ಕೂಡ ಕಾಣಸಿಗುವುದಿಲ್ಲ. ಪ್ರಶ್ನೆ ಹತ್ತು, ಯೌವನ ಹೆಚ್ಚಿಸಲು ಇದನ್ನು ತಿನ್ನಿ. ಆಪ್ಷನ್ಸ್ ಎ ಬೆಣ್ಣೆ, ಬಿ ಮೊಸರು, ಸಿ ಹಾಲಿನ ಕೆನೆ ಮತ್ತು ಡಿ ತುಪ್ಪ. ಸರಿಯಾದ ಉತ್ತರ ಆಪ್ಷನ್ ಬಿ ಮೊಸರು. ಮೊಸರನ್ನು ಪ್ರತಿದಿನ, ಅದರಲ್ಲೂ ಮಧ್ಯಾಹ್ನದ ಆಹಾರದ ವೇಳೆ ತೆಗೆದುಕೊಳ್ಳುವುದರಿಂದ ಯೌವನವನ್ನು ಕಾಪಾಡಲು ಮತ್ತು ಹೆಚ್ಚಿಸಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಹನ್ನೊಂದು, ಹಣ್ಣುಗಳಲ್ಲಿ ಅತ್ಯಂತ ತಂಪಾದ ಹಣ್ಣು ಯಾವುದು? ಆಪ್ಷನ್ಸ್ ಎ ಕಲ್ಲಂಗಡಿ, ಬಿ ಸೀತಾಫಲ, ಸಿ ಚಕ್ಕೋತ ಮತ್ತು ಡಿ ಬೆಲ್ಗೆರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಲ್ಗೆರೆ. ಬೆಲ್ಗೆರೆ ಹಣ್ಣು ಪ್ರಪಂಚದಲ್ಲಿ ಅತ್ಯಂತ ತಂಪಾದ ಹಣ್ಣು ಎಂದು ಹೆಸರುವಾಸಿಯಾಗಿದೆ.